NCIB times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಸಂಭಾವನೆಯಲ್ಲಿ ದಾಖಲೆ ಬರೆದ ಯಶ್ ಭಾರತದ ದುಬಾರಿ ವಿಲನ್ ಅಂತ ಅನಿಸ್ಕೊಂಡಿದ್ದಾರೆ. ಹೌದು, KGF 2 ಸಿನಿಮಾದ ಬಳಿಕ ಯಶ್ ಅವರ ರೇಂಜ್ ಸಂಪೂರ್ಣವಾಗಿ ಬದಲಾಗಿದೆ. ಈಗ ಅವರು ಭಾರತದ ಟಾಪ್ ಪ್ಯಾನ್ ಇಂಡಿಯಾ ನಟರಲ್ಲಿ ಒಬ್ಬರಾಗಿರುವಂಥದ್ದು. ಯಶ್ ಇದೀಗ ಮತ್ತೊಂದು ಹೊಸ ದಾಖಲೆಯನ್ನ ಕೂಡ ಬರಿತಾ ಇರುವಂಥದ್ದು. ಭಾರತದಲ್ಲಿ ಆಂಟಿ ಹೀರೋ ಪಾತ್ರವನ್ನ ನಿರ್ವಹಿಸೋದಕ್ಕೆ ಅತಿ ಹೆಚ್ಚು ಸಂಭಾವನೆ ಪಡೆದಂತಹ ನಟ ಅನ್ನುವಂಥ ಹೆಗ್ಗಳಿಕೆಗೆ ಕೂಡ ಪಾತ್ರವಾಗಿದ್ದಾರೆ. ಅಂದಹಾಗೆ ಯಾವ ಸಿನಿಮಾಕ್ಕೆ ಇವರು ದಾಖಲೆಯ ಮೊತ್ತವನ್ನ ಸಂಭಾವನೆಯಾಗಿ ಪಡಿತಾ ಇದ್ದಾರೆ ಅಂತ ನೋಡುವಂಥದ್ದಾದ್ರೆ ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ಟಾರ್ ನಟರ ಸಿನಿಮಾಗಳು ಬಾಕ್ಸ್ ಆಫೀಸ್ ಅಲ್ಲಿ ಸಾವಿರಾರು ಕೋಟಿ ಗಳಿಕೆಯನ್ನ ಮಾಡುತ್ತೆ. ಸ್ಟಾರ್ ನಟರ ಸಿನಿಮಾಗಳು ಚೆನ್ನಾಗಿಲ್ಲ ಅಂತ ಹೇಳಿದ್ರು ಕೂಡ ಬಾಕ್ಸ್ ಆಫೀಸಲ್ಲಿ ಒಂದು 200ರಿಂದ 300 ಕೋಟಿ ಸುಲಭವಾಗಿ ಗಳಿಕೆಯನ್ನ ಮಾಡುತ್ತೆ. ಇದೇ ಕಾರಣಕ್ಕೆ ನಟರ ಸಂಭಾವನೆಯು ಕೂಡ ಸಾಕಷ್ಟು ಪಟ್ಟು ಹೆಚ್ಚಾಗಿರುತ್ತೆ. ಇತ್ತೀಚೆಗೆ ಬಿಡುಗಡೆ ಆದಂತಹ ಪುಷ್ಪ 2 ಸಿನಿಮಾಕ್ಕೆ ಅಲ್ಲು ಅರ್ಜುನ್ ಅವರು 300 ಕೋಟಿ ರೂಪಾಯಿಯನ್ನ ಹಣವನ್ನ ಸಂಭಾವನೆಯಾಗಿ ಪಡೆದಿದ್ದಾರೆ ಅಂತ ಕೂಡ ಹೇಳಲಾಗಿದೆ. ಭಾರತದಲ್ಲಿ ಈವರೆಗೆ ಯಾವುದೇ ನಟ ಪಡೆದಂತಹ ಸಂಭಾವನೆಯಲ್ಲಿ ಈ ಒಂದು ಮೊತ್ತ ಏನಿದೆ ಇದು ಅತಿ ಹೆಚ್ಚು ಅಂತ ಕೂಡ ಹೇಳಲಾಗಿರುವಂತದ್ದು. ಇದೀಗ ನಟ ಯಶ್ ಕೂಡ ಸಂಭಾವನೆ ಪಡೆದ ವಿಚಾರದಲ್ಲಿ ಹೊಸದಾದ ದಾಖಲೆಯೊಂದನ್ನ ಬರೆದಿದ್ದಾರೆ. ಭಾರತೀಯ ಚಿತ್ರರಂಗದಲ್ಲಿ ಸ್ಟಾರ್ ನಟರ ಸಂಭಾವನೆ ಬಹಳನೇ ಹೆಚ್ಚಾಗಿರುತ್ತೆ. ಸ್ಟಾರ್ ನಟನೊಬ್ಬನಿಗೆ 100 ಕೋಟಿ ರೂಪಾಯಿ ಸಂಭಾವನೆಯನ್ನ ನೀಡಿದ್ದಾರೆ ಅಂತಲೂ ಕೂಡ ಈ ಹಿಂದೆ ಕೇಳಿದ್ದು. ಇನ್ನುಳಿದ ಎಲ್ಲಾ ಪಾತ್ರಗಳಿಗೆ ನಾವು ಕಂಪ್ಯಾರಿಸನ್ ಅನ್ನ ಮಾಡಿ ನೋಡಿದಾಗ ಬೇರೆ ಸಹ ಕಲಾವಿದರ ಒಂದು ಸಂಭಾವನೆ ಒಟ್ಟಾರೆಯಾಗಿ ಸೇರಿದ್ರು ಕೂಡ 100 ಕೋಟಿ ದಾಟೋದಿಲ್ಲ. ಇನ್ನು ಸಿನಿಮಾದ ನಾಯಕಿಯ ವಿಚಾರಕ್ಕೆ ಬಂದ್ರೆ ಜನಪ್ರಿಯ ನಾಯಕಿ ಆದ್ರೂ ಕೂಡ ಅಬ್ಬಬ್ಬ ಅಂದ್ರೆ ಒಂದು 5 ಕೋಟಿ ರೂಪಾಯಿ ಹಣವನ್ನ ಕೊಡಬಹುದು. ಸಿನಿಮಾದ ವಿಲನ್ ಪಾತ್ರಧಾರಿಗೆ ಒಂದೆರಡು ಕೋಟಿ ಕೊಟ್ರೆ ಹೆಚ್ಚು ಅಂತ ಹೇಳಲಾಗ್ತಾ ಇತ್ತು. ಫಹದ್ ಫಾಸಿಲ್, ವಿಜಯ್ ಸೇತುಪತಿ ಅಂತವರಿಗೆ ಬಹಳ ಹೆಚ್ಚು ಅಂತ ಹೇಳಿದ್ರೆ ಒಂದು 10 ಕೋಟಿ ರೂಪಾಯಿಯನ್ನ ಕೊಡಬಹುದು. ಆದ್ರೆ ಯಶ್ ಈಗ ಆಂಟಿ ಹೀರೋ ಅಥವಾ ವಿಲನ್ ಪಾತ್ರವೊಂದನ್ನ ಮಾಡೋದಕ್ಕೆ ಇಡೀ ಭಾರತದಲ್ಲೇ ಅತಿ ಹೆಚ್ಚು ಸಂಭಾವನೆಯನ್ನ ಪಡೆದಂತ ನಟ ಅಂತ ಅನ್ನಿಸ್ಕೊಂಡಿದ್ದಾರೆ. ಭಾರತದ ಅತಿ ದೊಡ್ಡ ಸಿನಿಮಾ ಪ್ರಾಜೆಕ್ಟ್ ಆಗಿರುವಂತಹ ರಾಮಾಯಣ ಕಥೆಯನ್ನ ಆಧರಿಸುವಂತ ಒಂದು ಚಿತ್ರದಲ್ಲಿ ಯಶ್ ಅವರು ಅಭಿನಯ ಮಾಡ್ತಾ ಇದ್ದಾರೆ. ಯಶ್ ರಾವಣನ ಪಾತ್ರದಲ್ಲಿ ನಟಿಸ್ತಾ ಇದ್ದು, ರಾವಣನ ಪಾತ್ರದಲ್ಲಿ ನಟಿಸೋದಕ್ಕೆ ಅಂತ ಹೇಳಿ ಬರೋಬ್ಬರಿ 200 ಕೋಟಿ ರೂಪಾಯಿ ಸಂಭಾವನೆಯನ್ನ ಯಶ್ ಅವರು ಪಡೆದುಕೊಂಡಿದ್ದಾರೆ. ಈ ಒಂದು ಪಾತ್ರ ಆಂಟಿ ಹೀರೋ ಪಾತ್ರವಾಗಿದ್ದು, ಆಂಟಿ ಹೀರೋ ಪಾತ್ರವನ್ನ ನಿರ್ವಹಣೆ ಮಾಡೋದಕ್ಕೆ ಒಬ್ಬ ನಟ ಪಡೆದಂತ ಅತಿ ಹೆಚ್ಚು ಸಂಭಾವನೆ ಇದು ಅನ್ನುವಂತ ದಾಖಲೆ ಕೂಡ ಬರೆಯಲಾಗಿದೆ. ಇನ್ನು ಸಿನಿಮಾದಲ್ಲಿ ರಣಬೀರ್ ಕಪೂರ್ ರಾಮನ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಸಾಯಿ ಪಲ್ಲವಿ ಸೀತಾದೇವಿಯ ಪಾತ್ರದಲ್ಲಿ ನಟನೆ ಮಾಡ್ತಿದ್ದಾರೆ. ಈ ಸಿನಿಮಾದ ಬಜೆಟ್ ಬರೋಬ್ಬರಿ 1,000 ಕೋಟಿಗೂ ಹೆಚ್ಚು ಅಂತ ಹೇಳಲಾಗ್ತಾ ಇದೆ. ಹಾಲಿವುಡ್ನ ಅವತಾರ್ ಸಿನಿಮಾಕ್ಕೆ ಬಳಕೆ ಮಾಡಲಾಗಿದ್ದಂತಹ ತಂತ್ರಜ್ಞಾನವನ್ನ ಬಳಸಿ ಈ ಒಂದು ಸಿನಿಮಾವನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಹಲವು ಹಾಲಿವುಡ್ನ ಕಲಾವಿದರು ಕೂಡ ಈ ಒಂದು ಸಿನಿಮಾಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆಸ್ಕರ್ ವಿಜೇತ ಹಾನ್ಸ್ ಜಿಮ್ಮರ್ ಈ ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನ ಮಾಡ್ತಿದ್ದಾರೆ. ಅಂದಹಾಗೆ ಈ ಸಿನಿಮಾಕ್ಕೆ ಯಶ್ ಅವರು ಕೂಡ ನಿರ್ಮಾಪಕರಾಗಿದ್ದಾರೆ ಅನ್ನುವಂಥದ್ದು ಸಂತಸದ ವಿಚಾರ. ಇನ್ನು ಈ ಒಂದು ಸಿನಿಮಾದ ನಿರ್ದೇಶನವನ್ನ ನಿತೀಶ್ ತಿವಾರಿ ಅವರು ವಹಿಸಿಕೊಂಡಿರುವಂತದ್ದು. ಒಟ್ಟಾರೆಯಾಗಿ ಇಡೀ ಭಾರತ ದೇಶದಲ್ಲೇ ಒಂದು ವಿಲನ್ ಪಾತ್ರವನ್ನ ಮಾಡೋದಕ್ಕೆ ಯಶ್ ಅವರು ಅತಿ ಹೆಚ್ಚು ಸಂಭಾವನೆ ಪಡೆದಂತಹ ನಟ ಅನ್ನುವಂತ ಹೆಗ್ಗಳಿಕೆಗೆ ಪಾತ್ರ ಆಗಿದ್ದಾರೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, NCIB times ಮೀಡಿಯಾನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.